Zee ಕನ್ನಡದಲ್ಲಿ ಹೊಸದಾಗಿ ಶುರುವಾಗಿರುವಂತಹ navu nammavaru ಅನ್ನುವಂತಹ ರಿಯಾಲಿಟಿ ಶೋನಲ್ಲಿ ಒಂಬತ್ತು ಕಂಟೆಸ್ಟೆಂಟ್ಗಳು ಅಥವಾ ಒಂಬತ್ತು ಜೋಡಿ ಕಂಟೆಸ್ಟೆಂಟ್ಗಳು ಬಂದಿದ್ದಾರೆ. ಈ ಒಂಬತ್ತು ಕಂಟೆಸ್ಟೆಂಟ್ಗಳು ಯಾರು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅವರ ಹೆಸರನ್ನ ತಿಳಿಸ್ಕೊಡೋದರ ಜೊತೆ ಜೊತೆಗೇನೆ ಅವರ ಬಗ್ಗೆ ಚಿಕ್ಕದಾಗಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ. ಸೊ ಹೀಗಾಗಿನೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ಚಾನಲ್ ಅನ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. navu nammavaru ಅನ್ನುವಂತಹ ರಿಯಾಲಿಟಿ ಶೋಗೆ ಮೊದಲನೇ ಕಂಟೆಸ್ಟೆಂಟ್ ಆಗಿ ಅಥವಾ ಮೊದಲನೇ ಜೋಡಿ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ದು ರಜತ್ ಹಾಗೇನೆ ಅಕ್ಷಿತಾ ಅವರು. ಇವರನ್ನ ನೀವು ಇದಕ್ಕೂ ಮೊದಲು ಬಿಗ್ ಬಾಸ್ ನಲ್ಲಿ ನೋಡೇ ಇರ್ತೀರಾ ರಜತ್ ಅವರನ್ನ. ಹಾಗೇನೆ ಅಕ್ಷಿತಾ ಅವರನ್ನ ನೀವು ಪೇಟೆ ಹುಡುಗಿರ ಹಳ್ಳಿ ಲೈಫು ಈ ಒಂದು ರಿಯಾಲಿಟಿ ಶೋನಲ್ಲಿ ನೋಡೇ ಇರ್ತೀರಾ. ಇದಾದ ನಂತರ ಅವರಿಬ್ರು ಕೂಡ ಅಂದ್ರೆ ಈ ಒಂದು ಜೋಡಿ ಇದಕ್ಕೂ ಮೊದಲು ಜೋಡಿ ನಂಬರ್ ಒನ್ ಅಲ್ಲಿ ಕಾಣಿಸಿಕೊಂಡಿತ್ತು. ಇದಾದ ನಂತರ ರಾಜ ರಾಣಿಯಲ್ಲೂ ಕೂಡ ಒಟ್ಟಿಗೆನೆ ಕಾಣಿಸ್ಕೊಂಡಿದ್ರು. ಹಾಗೇನೆ ಬಿಗ್ ಬಾಸ್ಗೂ ಕೂಡ ರಜತ್ ಬುಜ್ಜಿ ಅವರು ಬಂದಿದ್ರು. ಹಾಗೇನೆ ಅದೇ ಸಮಯದಲ್ಲಿ ಅಕ್ಷಿತಾ ಅವರನ್ನ ಕೂಡ ನೀವು ಸ್ಟೇಜ್ ಮೇಲೆ ನೋಡೇ ಇರ್ತೀರಾ. ಇದಾದ ನಂತರ ಅಂದ್ರೆ ಬಿಗ್ ಬಾಸ್ ಆದ ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್ ನಲ್ಲೂ ಕೂಡ ರಜತ್ ಬುಜ್ಜಿ ಅವರು ಕಾಣಿಸ್ಕೊಂಡಿದ್ರು. ಸೊ ಇವಾಗ navu nammavaru ಅನ್ನುವಂತಹ ರಿಯಾಲಿಟಿ ಶೋಗೂ ಕೂಡ ಬಂದಿದ್ದಾರೆ. ಇನ್ನು ನೆಕ್ಸ್ಟ್ ಯಾರು ಬಂದಿದ್ದಾರೆ ಅಂತ ನೋಡೋದಾದ್ರೆ ಸಮೀರ್ ಆಚಾರ್ ಮತ್ತು ಶ್ರಾವಣಿ ಅವರು. ಸಮೀರ್ ಆಚಾರ್ ಅವರನ್ನ ಬಿಗ್ ಬಾಸ್ ಕನ್ನಡ ಸೀಸನ್ ಐದರಲ್ಲಿ ನೀವು ನೋಡಿರಬಹುದು. ಯಾರೆಲ್ಲ ನೋಡಿದೀರಾ ಅವರು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದಾದ ನಂತರ ಶ್ರಾವಣಿ ಅವರನ್ನ ಕೂಡ ನೀವು ಅದೇ ಒಂದು ಶೋನಲ್ಲೇ ನೋಡಿರ್ತೀರಾ. ಫ್ಯಾಮಿಲಿ ರೌಂಡ್ ಅಲ್ಲಿ ಆಗಿರಬಹುದು ಅಥವಾ ಸಮೀರ್ ಆಚಾರ್ ಅವರು ಬಿಗ್ ಬಾಸ್ ಮನೆ ಒಳಗಡೆ ಹೋಗುವಾಗ ಎಲಿಮಿನೇಟ್ ಆಗಿ ಹೊರಗಡೆ ಬಂದಾಗ ಆಗ್ಲೆಲ್ಲ ಶ್ರಾವಣಿ ಅವರು ಸ್ಟೇಜ್ ಅಲ್ಲಿ ಕಾಣಿಸ್ಕೊಂಡಿದ್ರು. ಸೊ ಇವರು ಇವಾಗ navu nammavaru ಅನ್ನುವಂತಹ ರಿಯಾಲಿಟಿ ಶೋಗೂ ಕೂಡ ಎಂಟ್ರಿನ ಪಡ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಅಲ್ಲು ರಾಘು ಹಾಗೇನೆ ಸುಷ್ಮಿತಾ ಅವರು. ಟಿಕ್ ಟಾಕ್ ನಲ್ಲಿ ಸಖತ್ ಪಾಪ್ಯುಲರ್ ಆಗಿದ್ದಂತಹ ಇವರಿಬ್ರು ಕೂಡ ನಂತರ ಪ್ರೀತಿಸಿ ಮದುವೆ ಆಗಿದ್ರು. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಇವಾಗ ಅಟ್ ಪ್ರೆಸೆಂಟ್ ಅಲ್ಲಿ ಯೂಟ್ಯೂಬ್ ಚಾನಲ್ ಅನ್ನ ನಡೆಸ್ತಾ ಇದ್ದಾರೆ ಇಬ್ರು. ಜೊತೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಸಖತ್ ಆಕ್ಟಿವ್ ಆಗಿರ್ತಾರೆ. ಶಾರ್ಟ್ ವಿಡಿಯೋಸ್ ಗಳ ಮೂಲಕನೇ ಸಖತ್ ಪಾಪ್ಯುಲರ್ ಆದಂತವ್ರು ಇವರು. ಸೊ ಇವರು ಕೂಡ ಇವಾಗ navu nammavaru ಅನ್ನುವಂತಹ ರಿಯಾಲಿಟಿ ಶೋಗೆ ಬಂದಿದ್ದಾರೆ. ಇನ್ನು ನಾಲ್ಕನೇ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿರೋದು ಶಿಲ್ಪಾ ಅವರು ಹಾಗೇನೆ ಶೈಲೇಶ್ ಅವರು. ಶಿಲ್ಪಾ ಅವರನ್ನ ನೀವು zee ಕನ್ನಡದ ಶ್ರಾವಣಿ ಸುಬ್ರಹ್ಮಣ್ಯ ಅನ್ನುವಂತಹ ಸೀರಿಯಲ್ ನಲ್ಲಿ ನೋಡೇ ಇರ್ತೀರಾ. ಇದಕ್ಕೂ ಮೊದಲು ಇವರು ಗೃಹಲಕ್ಷ್ಮಿ ಅನ್ನುವಂತಹ ಸೀರಿಯಲ್ ನಲ್ಲೂ ಕೂಡ ಕಾಣಿಸಿಕೊಂಡಿದ್ರು. ಕಲರ್ಸ್ ಕನ್ನಡದ ಕರಿಮಣಿ ಸೀರಿಯಲ್ ನಲ್ಲೂ ಕೂಡ ಇವರು ಇದ್ರು. ಇದಾದ ನಂತರ ಇವರನ್ನ ನೀವು ನನ್ನಮ್ಮ ಸೂಪರ್ ಸ್ಟಾರ್ ನಲ್ಲೂ ಕೂಡ ನೋಡೇ ಇರ್ತೀರಾ. ಹಾಗೇನೆ ಕೆಲವೊಂದಿಷ್ಟು ಸೀರಿಯಲ್ ಮತ್ತು ಸಿನಿಮಾಗಳಲ್ಲೂ ಕೂಡ ಶಿಲ್ಪಾ ಅವರು ಕಾಣಿಸಿಕೊಂಡಿದ್ದಾರೆ. ಸೊ ಇವರು ಇವಾಗ ತಮ್ಮ ಹಸ್ಬೆಂಡ್ ಆಗಿರುವಂತಹ ಶೈಲೇಶ್ ಅವರ ಜೊತೆ ಈ ಒಂದು navu nammavaru ಅನ್ನುವಂತಹ ರಿಯಾಲಿಟಿ ಶೋಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನು ಐದನೇ ಕಂಟೆಸ್ಟೆಂಟ್ ಯಾರು ಅಂತ ನೋಡೋದಾದ್ರೆ ಮಲ್ಯ ಬಾಗಲಕೋಟೆ ಅವರು.
ಇವರು ತಮ್ಮ ವೈಫ್ ರೇಣು ಗೋಪಿ ಅವರ ಜೊತೆ ಈ ಒಂದು ರಿಯಾಲಿಟಿ ಶೋಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಮಲ್ಯ ಅವರನ್ನ ಕೂಡ ನೀವು ಶಾರ್ಟ್ ವಿಡಿಯೋಸ್ಗಳಲ್ಲಿ ನೋಡೇ ಇರ್ತೀರಾ. ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಆಗಿರಬಹುದು, ಯೂಟ್ಯೂಬ್ ಶಾರ್ಟ್ಸ್ ಅಲ್ಲಿ ಆಗಿರಬಹುದು, ಕೆಲವೊಂದಿಷ್ಟು ಲಾಂಗ್ ಫಾರ್ಮೆಟ್ ವಿಡಿಯೋಸ್ಗಳಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಇವರದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಇವರು ಕೂಡ ಇವಾಗ ಈ ಒಂದು ಶೋಗೆ ಬಂದಿದ್ದಾರೆ ಐದನೇ ಕಂಟೆಸ್ಟೆಂಟ್ ಆಗಿ. ಇನ್ನು ನೆಕ್ಸ್ಟ್ ಕಂಟೆಸ್ಟೆಂಟ್ ಅಂದ್ರೆ ಆರನೇ ಕಂಟೆಸ್ಟೆಂಟ್ ಯಾರು ಅಂತ ನೋಡೋದಾದ್ರೆ ವಿಶಾಲ್ ಹೆಗಡೆ ಅವರು. ಇವರು ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಇವರು ತಮ್ಮ ವೈಫ್ ಆಗಿರುವಂತಹ ಪ್ರಿಯಾ ಹೆಗಡೆ ಅವರ ಜೊತೆ ಈ ಒಂದು ರಿಯಾಲಿಟಿ ಶೋಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಇನ್ನು ಏಳನೇ ಸ್ಪರ್ಧಿ ಯಾರು ಅಂತ ನೋಡೋದಾದ್ರೆ ಸುಜಯ್ ಮತ್ತು ಸಿಂಚನ ಅವರು. ಬೆಲ್ ಬಾಟಮ್ ಸಿನಿಮಾದಲ್ಲಿ ಇವರನ್ನ ನೀವು ನೋಡೇ ಇರ್ತೀರಾ ಸುಜಯ್ ಅವರನ್ನ. ಇದಷ್ಟೇ ಅಲ್ಲದೆ ಇನ್ನೂ ಕೂಡ ಕೆಲವೊಂದಿಷ್ಟು ಸಿನಿಮಾಗಳಲ್ಲಿ ಇವರು ಕಾಣಿಸಿಕೊಂಡಿದ್ದಾರೆ. ಆದ್ರೆ ಇದಕ್ಕೂ ಮೊದಲು ಇವರು ಇನ್ನೊಂದು ರಿಯಾಲಿಟಿ ಶೋ, ಫ್ಯಾಮಿಲಿ ರಿಯಾಲಿಟಿ ಶೋನೇ, ಅದು ಕೂಡ ರಾಜ ರಾಣಿ ಎನ್ನುವಂತಹ ರಿಯಾಲಿಟಿ ಶೋ ಕಲರ್ಸ್ ಕನ್ನಡದಲ್ಲಿ ಮೂಡಿ ಬಂದಿತ್ತು. ಇದರಲ್ಲೂ ಕೂಡ ಈ ಒಂದು ಜೋಡಿ ಕಾಣಿಸಿಕೊಂಡಿತ್ತು. ಇವಾಗ ಮತ್ತೆ ನಾವು ನಮ್ಮವರು ಅನ್ನುವಂತಹ ರಿಯಾಲಿಟಿ ಶೋನಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಎಂಟನೇ ಕಂಟೆಸ್ಟೆಂಟ್ ಯಾರು ಅಂತ ನೋಡೋದಾದ್ರೆ ಬಜರಂಗಿ ಮೋಹನ್ ಅಂತಾನೆ ಪಾಪ್ಯುಲರ್ ಆಗಿದ್ದಂತಹ ಮಾಸ್ಟರ್ ಮೋಹನ್ ಅವರು, ಹಾಗೇನೆ ಪಲ್ಲವಿ, ಈ ಒಂದು ಜೋಡಿ. ಇವರನ್ನ ನೀವು ಈಗಾಗಲೇ ಕೆಲವೊಂದಿಷ್ಟು ಡಾನ್ಸ್ ರಿಯಾಲಿಟಿ ಶೋಗಳಲ್ಲಿ ಕೊರಿಯೋಗ್ರಫಿ ಮಾಡಿರುವಾಗ ಅವರ ಒಂದು ತಂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದಾಗ ಇವರನ್ನ ಸ್ಟೇಜ್ ಮೇಲೆ ಕರೆಸಿರೋದನ್ನ ನೋಡಿರಬಹುದು. ಕೆಲವರಿಗೆ ನೆನಪಿರಬಹುದು, ಕೆಲವರಿಗೆ ನೆನಪಿಲ್ಲದೆ ಕೂಡ ಇರಬಹುದು. ಆದ್ರೆ ಇವರು ಸಾಕಷ್ಟು ರಿಯಾಲಿಟಿ ಶೋ ಮತ್ತು ಸಿನಿಮಾಗಳಲ್ಲಿ ಕೊರಿಯೋಗ್ರಾಫರ್ ಆಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ. ಮೇನ್ ಆಗಿ ಇವರು ಹೈಲೈಟ್ ಆಗಿದ್ದೆ ಬಜರಂಗಿ ಸಿನಿಮಾದ ಡಾನ್ಸ್ಗೆ ಕೊರಿಯೋಗ್ರಾಫರ್ ಮಾಡಿದ್ರಿಂದ ಆವಾಗ್ಲಿಂದ ಇವರಿಗೆ ಬಜರಂಗಿ ಮೋಹನ್ ಅನ್ನುವಂತಹ ಹೆಸರೇನೆ ಬಿದ್ದಿತ್ತು. ಇದಾದ ನಂತರ ಒಂಬತ್ತನೆಯ ಕಂಟೆಸ್ಟೆಂಟ್ಗಳು ಯಾರು ಅಂತ ನೋಡೋದಾದ್ರೆ ಪ್ರಿಯಾ ಕೇಸರಿ ಅವರು ಹಾಗೇನೆ ವಿಶಿಷ್ಟ ಜೋಡಿ. ಈ ಒಂದು ಜೋಡಿಯನ್ನ ನೀವು ಇಬ್ಬರನ್ನ ಕೂಡ ಒಟ್ಟಿಗೆ ನೋಡಿರೋದು ಆಲ್ಮೋಸ್ಟ್ ಡೌಟ್, ಬಟ್ ಪ್ರಿಯಾ ಕೇಸರಿ ಅವರನ್ನ ನೀವು ಸೀರಿಯಲ್ ನಲ್ಲಿ ನೋಡೇ ಇರ್ತೀರಾ. ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಾ ಇರುವಂತಹ ಆಸೆ ಅನ್ನುವಂತಹ ಸೀರಿಯಲ್ ನಲ್ಲಿ ಇವರು ನಟನೆಯನ್ನ ಮಾಡಿದ್ದಾರೆ. ನೆಗೆಟಿವ್ ಶೇಡ್ ಅನ್ನ ಹೊಂದಿರುವಂತಹ ಪಾತ್ರವನ್ನ ಇವರು ನಿರ್ವಹಿಸಿದ್ದು, ಮನೋಜ್ಗೆ ಮೋಸ ಮಾಡಿ ಕೆನಡಾಗೆ ಹೋಗಿರುವಂತಹ ಪಾತ್ರ ಇದಾಗಿದೆ. ಈ ಒಂದು ಪಾತ್ರದ ಹೆಸರು ನಿಮಗೆ ನೆನಪಿದ್ರೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇನ್ನು ಈ ಒಂಬತ್ತು ಜೋಡಿಗಳು ಕೂಡ ಈ ಒಂದು ಶೋಗೆ ಬಂದಿರೋದು ತುಂಬಾ ಜನರಿಗೆ ಸಖತ್ ಖುಷಿ ಏನೋ ಆಗಿದೆ. ಇನ್ನು ಕೆಲವರಿಗೆ ಅದೇ ಹಳೆ ಕಂಟೆಸ್ಟೆಂಟ್ಗಳೇನೆ ಮತ್ತೆ ಬಂದಿದ್ದಾರೆ ಅನ್ನುವಂತಹ ಒಪಿನಿಯನ್ ಕೂಡ ಇರುವಂತದ್ದು. ನಿಮ್ಗೆ ಈ ಒಂದು ಕಂಟೆಸ್ಟೆಂಟ್ಗಳಲ್ಲಿ ಯಾರು ತುಂಬಾನೇ ಫೇವ್ರೇಟ್, ಹಾಗೇನೆ ಯಾರು ಸಖತ್ ಇಷ್ಟ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much.